ಆರ್ ಎಸ್ ಎಸ್ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರು ಭಾಗವಹಿಸುವುದನ್ನ ನಿರ್ಬಂಧಿಸಿದ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ.
ಮೊನ್ನೆ 13/10/25ಕ್ಕೆ ಒಂದು ಲೆಟರ್ ಬರ್ದಾರ. ಏನಂದ್ರೆ, ಸಾರ್ವಜನಿಕ ಇದ್ರದ್ದು ನಮ್ಮ ಯಾರು ಸರ್ಕಾರಿ ನೌಕರದಾರರು ಯಾವುದೇ ರೀತಿ ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ, ಅವರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಾರ್ದು ಅನ್ನುವಂಥದ್ದು ಮತ್ತೊಂದು. ಇದ್ರ ಬಗ್ಗೆ ಏನ್ ನಿರ್ಧಾರ ತಗೊಂಡ್ರಿ? ಏನು ನಿರ್ಧಾರ ತಗೊಳ್ಳಿಲ್ಲ. ಯಾಕಂದ್ರೆ ನಿಮ್ಗೆ ಅಧಿಕಾರ ಇಲ್ರಿ, ನಿಮ್ಗೆ ಅಧಿಕಾರನೇ ಇಲ್ಲ. ಈ ರೀತಿ ಸರ್ಕಾರಿ ನೌಕರದಾರರು ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸಬಾರದು ಅನ್ನುವಂಥದ್ದಕ್ಕೆ ಏನಾದರೂ ಆರ್ಡರ್ ಮಾಡಿದ್ರೇನು? ಏನಾದ್ರು ನಿಷೇಧ ಆರ್ಡರ್ ಮಾಡಿದ್ರೇನು? ಇಲ್ಲ, ಇಲ್ಲ. ರಾಜ್ಯದಲ್ಲಿ ನಿಮ್ಗೆ ಅಧಿಕಾರನೂ ಇಲ್ಲ, ಆ ನಿಷೇಧ ಮಾಡ್ಲಿಕ್ಕೂ ನಿಮ್ಗೆ ಅಧಿಕಾರ ಇಲ್ಲ. ಇದು ಅಧಿಕಾರ ಇರೋದು ಇವತ್ತು ಯಾವುದೇ ಸಂಘಟನೆ ಮತ್ತೊಂದು ನಿಷೇಧ ಮಾಡುವಂಥದ್ದು ಅಥವಾ ಈ ರೀತಿ ಸರ್ಕಾರಿ ನೌಕರರು ಹೋಗಬಾರ್ದು ಅನ್ನುವಂಥದ್ದಕ್ಕೆ ಏನಾದರೂ ಆಜ್ಞೆ ಮಾಡೋದಿದ್ರೆ ಆ ಹಕ್ಕು ಕೇಂದ್ರ ಸರ್ಕಾರಕ್ಕಿದೆ. ಹಿಂದೊಮ್ಮೆ ಆ 2020, 1966, ತರ್ಲಿ, 1966, 66ರಲ್ಲಿ ಇಲ್ಲಿ ನೋಡಿ, 2660, 1966 ಅವತ್ತು ಕೇಂದ್ರ ಸರ್ಕಾರ ಜವಾಹರ್ಲಾಲ್ ನೆಹರು ಅವರು ಇದ್ದಾಗ ಅಲ್ಲಿ ಏನು ಮಾಡ್ತಾರೆ, ಆರ್ ಎಸ್ ಎಸ್ ಮತ್ತು ಇನ್ನು ಇನ್ನೊಂದು ಮುಸ್ಲಿಂ ಸಂಘಟನೆ ಜಮಾತೆ ಇಸ್ಲಾಂ, ಈ ಸಂಸ್ಥೆಗಳನ್ನು ಅವರು ಈ ಸಂಸ್ಥೆಗಳ ಚಟುವಟಿಕೆಗಳಲ್ಲಿ ಯಾವುದೇ ಸರ್ಕಾರಿ ನೌಕರದಾರರು ಭಾಗವಹಿಸಬಾರ್ದು ಅಂತ ಬ್ಯಾನ್ ಮಾಡಿತ್ತು 1960ರಲ್ಲಿ. ಮುಂದೆ 70ನೇ ಇಸ್ವಿಯಲ್ಲಿ ಅದೊಂದು ಸ್ವಲ್ಪ ರಿವ್ಯೂ ಮಾಡಿದರು, 80ನೇ ಇಸ್ವಿಯಲ್ಲಿ ಮತ್ತೆ ರಿವ್ಯೂ ಮಾಡಿದರು. ಕೊನೆಗೆ ನರೇಂದ್ರ ಮೋದಿಯವರು ಈ ಪ್ರಧಾನಮಂತ್ರಿ ಆದಮೇಲೆ, ಈ ಸರ್ಕಾರ ಬಂದ ಮೇಲೆ ಇವತ್ತೇನಾಗಿದೆ, ಈ ಸರ್ಕಾರ ಬಂದ ಮೇಲೆ ಇದು ಹಿಡಿದ್ರು. ಮತ್ತೊಂದು ಈಗ ನೋಡಿ, ಇದನ್ನ ನೋಡಿ, ಇದನ್ನ ನೋಡಿ, ಇದು ದಯವಿಟ್ಟು ಇದನ್ನ ತಗೊಳ್ಳಿ. 9th July 2024, 9th July 2024 ಕೇಂದ್ರ ಸರ್ಕಾರ ಹೊಸದಾಗಿ ಒಂದು ಆಜ್ಞೆ ಮಾಡಿ, ರಿವ್ಯೂ ಮಾಡಿ, ಇಲ್ಲಿ ಆಫೀಸ್ ಮೆಮೊರಾಂಡಮ್ ಇದು, participation of the government servants in the activities of the RSS. The undersigned is directed to refer to the OM so and so 1966 and 1970, 1980 on the above subject. ಅಲ್ಲಿ ಲಾಸ್ಟ್ ಹೇಳ್ತಾರೆ, the aforesaid instructions have been reviewed and it has been decided to remove the mention of Rashtriya Swayamsevak Sangh from the impugned OM dated 30/11/66. ಅಂದ್ರೆ ಅಲ್ಲೇನು ಹೆಸರಿತ್ತು, ನಿಷೇಧ, ಆ ಸಂಸ್ಥೆಗಳ ಕಾರ್ಯಚಟುವಟಿಕೆ ಹೋಗಬಾರ್ದಂತೆ ಸರ್ಕಾರ ಅದನ್ನು ತೆಗೆದು ಬಿಟ್ರು. ಆರ್ ಎಸ್ ಎಸ್ ಹೆಸರು ತೆಗೆದ ಮೇಲೆ ಈಗ ಓಪನ್ ಆತಲ್ಲ. ಹೀಗಾಗಿ ಇವತ್ತು ಸರ್ಕಾರಿ ನೌಕರದಾರರು ಸರ್ಕಾರಿ ನೌಕರದಾರರು ಇವತ್ತು ಯಾವುದೇ ಸಂಘದ ಕಾರ್ಯಚಟುವಟಿಕೆ ಭಾಗವಹಿಸಲಿಕ್ಕೆ ಯಾವುದೇ ರೀತಿಯಾದಂಥ ರಿಸ್ಟ್ರಿಕ್ಷನ್ ಇಲ್ಲ. ಹೀಗಾಗಿ ಇವತ್ತು ರಾಜ್ಯ ಸರ್ಕಾರ ಈ ರೀತಿ ರಿಸ್ಟ್ರಿಕ್ಷನ್ ಮಾಡಲಿಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ. ಮತ್ತು ಇನ್ನೊಂದು ಹೇಳ್ತೀನಿ, ಲಿಂಗ್ಸೂರದಲ್ಲಿ ಏನೊಂದು ಅಲ್ಲಿ PDOನ ಅಮಾನತು ಮಾಡಿದರು, ಸಸ್ಪೆಂಡ್ ಮಾಡಿದರು, ಇದು ಕಾನೂನು ಬಾಹಿರ. ಕೇಂದ್ರ ಸರ್ಕಾರದ ಈ ಒಂದು ಡೈರೆಕ್ಷನ್ ಪ್ರಕಾರ ಅವ್ರಿಗೆ ಮಾಡಲಿಕ್ಕೆ ಬರುವುದಿಲ್ಲ, ಕಾನೂನು ಬಾಹಿರವಾದಂಥ ಸಸ್ಪೆಂಡ್ ಮಾಡಿದ್ದಾರೆ. ನಾನು ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಈ ಕಾನೂನು ಬಾಹಿರವಾದಂಥ ಸಸ್ಪೆಂಡ್ ಆರ್ಡರ್ ಏನಿದೆಯಲ್ಲ, ಇದನ್ನು ತಕ್ಷಣ ಹಿಂತಗೊಳ್ಳಿ, ಆ PDOವನ್ನೇ ಮತ್ತೆ ರಿಸ್ಟೋರ್ ಮಾಡ್ರಿ ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ. ಇಲ್ಲರ ಕೋರ್ಟಿಗೆ ಹೋದರೆ ಅದು ಕ್ವಾಶ್ ಆಗ್ತದೆ ಅನ್ನುವಂಥ ಮಾತು ಹೇಳ್ತೀನಿ.